ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 10/11/2025 ಸೋಮವಾರ ದಿನ Nifty, bank Nifty, fin Nifty, Sensex, mid cap ನಿಫ್ಟಿನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಆಯ್ದ ಕೆಲವು ಸ್ಟಾಕ್ಸ್ಗಳ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನಂಬರ್ 1 ಶುರು ಮಾಡ್ತೀನಿ ನಿಫ್ಟಿಯಿಂದ. ಏನ್ ಕಾಣ್ತಾ ಇದೆ? ಸೊ ಸದ್ಯದ ಮಟ್ಟಿಗೆ ನಿಫ್ಟಿ ನಿಮ್ಗೆ ಕಾಣ್ತಾ ಇರೋದು ಅರೌಂಡ್ ಒಂದು 25,500 ಹತ್ರ ಕ್ಲೋಸ್ ಆಗಿದೆ. ಅಂಡ್ ಮಾರ್ಕೆಟ್ 25,300 ಹತ್ರ ಹೋಗಿ ಒಂದು ಹೆವಿ ಬೌನ್ಸ್ ನ ಕ್ರಿಯೇಟ್ ಮಾಡಿದೆ. ಈಗ ಫಸ್ಟ್ ಪಾಯಿಂಟ್ ನಿಮಗೆ ಡಿಸ್ಕಷನ್ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇರೋದು ವೀಕ್ಲಿ ಆಂಗಲ್ ಇಂದ. ಸೊ ವೀಕ್ಲಿ ಆಂಗಲ್ ಸ್ವಿಚ್ ಮಾಡ್ತೀನಿ, ನೋಡ್ಕೋತೀರಿ. ಮಾರ್ಕೆಟ್ ಒಂದು ಟಫ್ ಫೈಟ್ ಅಂತೂ ಮಾಡಿದೆ definitely, because from the bottom 25,300 bounce ಬಂದಿರೋದ್ರಿಂದ ಮಾರ್ಕೆಟ್ ಕ್ಲೋಸ್ ಆಗಿದ್ದು ಅರೌಂಡ್ 25,500. ಈ ವಾರ ಇಂಪಾರ್ಟೆಂಟ್ ಏನಾದರೂ ಜಾತ್ರೆ ಇದೆಯಾ, ಟ್ರೇಡ್ಗಳು ಇದೆಯಾ ಅಂತ ನೋಡ್ಕೊಳ್ಳಿಕ್ ಹೋದ್ರೆ ಅರ್ನಿಂಗ್ ಕ್ಯಾಲೆಂಡರ್ ನೋಡ್ಕೊಳ್ಳಿ. ಸಿಕ್ಕಾಪಟ್ಟೆ ಸ್ಟಾಕ್ಗಳು ನಿಮಗೆ ಸೋಮವಾರ ಬರ್ತಾ ಇದೆ. ರಿಸಲ್ಟ್ಸ್ಗಳು ಸೋಮವಾರ ಹೆಚ್ಚು ಕಮ್ಮಿ ಜಾತ್ರೆ ಆಗೋ ಚಾನ್ಸ್ ಇದೆ, ನೋಡ್ಕೊಳ್ತೀರಿ. ಬಜಾಜ್ ಫೈನಾನ್ಸ್ ಸ್ಪೆಷಲಿ ಅದು ಫೈನಾನ್ಷಿಯಲ್ ಸ್ಟಾಕ್ ಇದೆ, auto, Eicher Motor, Muthoot Finance, okay, and even Max Health Care, ABB India, Vodafone. So like best ಕಂಪನಿಗಳೇ ಅನ್ಕೊಳ್ಳಿ, Voltas, all are coming in the result here. So result ಅಲ್ಲಿ ಇಷ್ಟೊಂದು ಸ್ಟಾಕ್ಗಳು ಬರ್ತಾ ಇದೆ on Monday. So definitely Monday ನಿಮಗೆ ದೊಡ್ಡ ಜಾತ್ರೆ ತರ ಇದೆ ಅಂತ ತಿಳ್ಕೊಳ್ತೀನಿ. ಅದ್ರ ಜೊತೆಗೆ ಎಕನಾಮಿಕ್ ಕ್ಯಾಲೆಂಡರ್ ನೋಡ್ಕೊಂಡ್ರೆ ಯಾವುದೇ ಡೇಟಾ ಇಲ್ಲ ಮಂಡೇ. ರಿಪೀಟ್ here, ಸೋಮವಾರ ಯಾವುದೇ ರೀತಿ ಡೇಟಾ ಬರ್ತಾ ಇಲ್ಲ. ಬಟ್ ಮಂಗಳವಾರ ಅಥವಾ ಬುಧವಾರ ಆದ್ಮೇಲೆ ಪೊಸಿಷನ್ಸ್ ಬರ್ತಾ ಇದೆ, CPI inflation data, ಆಮೇಲೆ ಕೆಲವು ದೇಶಗಳು GDP data ಬರ್ತಾ ಇದೆ. ಓಕೆ, ಸೊ ಲಾಜಿಕಲಿ ಅರ್ಥ ಮಾಡ್ಕೊಂಡಿದ್ವಿ ಮಂಡೇ ಬಹಳ ಇಂಪಾರ್ಟೆಂಟ್ ಇದೆ ಅಂತ ಹೇಳಿ, ಕರೆಕ್ಟ್. ಸೊ ಈಗ ನೀವು ಡೆಫಿನೆಟ್ಲಿ ಚಾರ್ಟ್ ಕೂಡ ಅನಾಲಿಸಿಸ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ, ನೋಡ್ಕೊಳ್ತೀರಿ. Level of support that is 25,300. Okay, upper ಅಲ್ಲಿ ರೆಸಿಸ್ಟೆನ್ಸ್ ಅಂತ ನಾನು ಮಾರ್ಕ್ ಮಾಡ್ತಾ ಟ್ರೈ ಮಾಡ್ತಿದ್ದೀನಿ. Higher range 25,800 weekly angle ಇಂದ. ಸೊ ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಕೆಲವೊಂದು ಅದರ್ ನ್ಯೂ ಲೆವೆಲ್ಸ್ಗಳು ಕ್ರಿಯೇಟ್ ಆಗುತ್ತೆ. That is this one. Okay, one more level, that is support ಅಂತ ತಿಳ್ಕೊಳ್ಳಿ ಸದ್ಯದ ಮಟ್ಟಿಗೆ 25,450, because market ಅದರ ಮೇಲ್ಗಡೆ ಕ್ಲೋಸ್ ಆಗಿದೆ. ಸೊ ಈಗ 1 ಅವರ್ ಸ್ವಿಚ್ ಮಾಡ್ತೀನಿ. 1 ಅವರ್ ಸ್ವಿಚ್ ಮಾಡಿದ ಪ್ರಕಾರ ಕೆಲವು ಇಂಪಾರ್ಟೆಂಟ್ ಲೆವೆಲ್ಗಳು ಪ್ಲೇ ಆಗುತ್ತೆ. Using the like parallel channel use ಮಾಡ್ತೀನಿ for this purpose. ಅಲ್ಲಿ switch to 30 minutes. Okay, so 30 ನಿಮಿಷ ಸ್ವಿಚ್ ಮಾಡಿದ್ದೀನಿ ಅಂಡ್ ನೋಡ್ಕೊಳ್ತೀರಿ ಈಗ ಕ್ಲಿಯರ್ ಆಗಿ ಪ್ಯಾರಲ್ ಚಾನಲ್ ಏನು ಶೋಕಾಸ್ ಮಾಡುತ್ತೆ. So from the top to bottom, okay, clear ಆಗಿ ಕಾಣ್ತಾ ಇದೆ ಅನ್ಕೋತೀನಿ. ಪ್ಯಾರಲ್ ಚಾನಲ್ ರಿಜೆಕ್ಷನ್ ಕಾಣ್ತಾ ಇದೆ. ಓಕೆ, ಮೇಲಗಡೆಯಿಂದ ಕೆಳಗಡೆ ಡ್ರಾ ಮಾಡಿದ್ರೆ look at here, that is bottom here. ಈಗ ಮಾರ್ಕೆಟ್ ಮೇಲಗಡೆ ಹೋಗೇ ಹೋಗ್ತಾನಪ್ಪ ಅಂತ ಕನ್ಫರ್ಮ್ಡ್ ಪಾಯಿಂಟ್ ಎಲ್ಲಿದೆ, ಆ ಪಾಯಿಂಟ್ ನ ಚೆಕ್ ಮಾಡ್ತಿದೀವಿ. ಅದಕ್ಕೆ ನಾವು ಪಿವೋಟ್ ಪಾಯಿಂಟ್ ಹಾಕೋಣ, ಅಂದ್ರೆ ಇಂಪಾರ್ಟೆಂಟ್ ಲೆವೆಲ್ ಅಂತ ಮಾರ್ಕ್ ಮಾಡೋಣ. That is this one. That is exactly ತಗೊಳ್ಬೇಕಂದ್ರಪ್ಪ ಅಂದ್ರೆ 25,550.
ಓಕೆ, ಈ ಲೆವೆಲ್ ಅಲ್ಲಿ ಮಾರ್ಕೆಟ್ ನಿಮಗೆ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡೋ ಚಾನ್ಸ್ ಇದೆ. ಇನ್ ಕೇಸ್ ಗಿಫ್ಟ್ ನಿಫ್ಟಿ ಏನೋ ಫ್ಲಾಟ್ ಆಗಿ ಏನೋ ಕ್ಲೋಸ್ ಹಾಕಿದೆ, ಅರೌಂಡ್ ನಿಮಗೆ 25,550 ಹತ್ರ ಓಪನ್ ಆಗ್ಬಿಟ್ಟು 25,500 ಹತ್ರ ಓಪನ್ ಆಗ್ಬಿಟ್ಟು ನಿಮಗೆ ಕ್ಲಿಯರ್ ಬ್ರೇಕ್ಔಟ್ ಕೊಟ್ರೆ, I repeat here, this is a clear breakout which can take the market to 25,700 ಹೌದು, ಈವನ್ 25,800 ಹೌದು ಅನ್ನೋಕೆ ಬರ್ತೀನಿ. ಸೊ ಅಲ್ಲಿ ಇಲ್ಲಿ ನಿಮಗೆ ರೆಸಿಸ್ಟೆನ್ಸ್ಗಳಿವೆ. ಸೊ ಅವ್ನು ಮಾರ್ಕ್ಔಟ್ ಮಾಡಿ ಇಟ್ಕೊಳ್ಳಿ. 25,700 and 25,800 both are your best target. In case flat ಆಗಿ ಪ್ರೊಫೆಷನಲಿ ಮಾರ್ಕೆಟ್ ಈ ರೀತಿ ಓಪನ್ ಆಗಿ ಬ್ರೇಕ್ಔಟ್ ಕೊಟ್ರೆ ಹೈಯರ್ ಚಾನ್ಸ್ ಇದೆ, ಈಸಿ ಮೊಮೆಂಟಮ್ ಕೊಡುತ್ತೆ ಅಂಡ್ ಹೆವಿ ರಿಸಲ್ಟ್ಸ್ಗಳು ಬರ್ತಾ ಇದೆ ಕೆಲವೊಂದು ಕಂಪ್ನಿಗಳದು. ಸೊ ವೊಲಟಾಲಿಟಿ ವಿತ್ the first ಒಂದು 30 ಮಿನಿಟ್ಸ್ ಇಂದ 1 ಅವರ್ ಅಲ್ಲೇ ಜಾಸ್ತಿ ಆಗ್ಬೋದು ಅಂತ ನಾನು ತಿಳ್ಕೊಳ್ತಿದ್ದೀನಿ. ಓಕೆ, ಮಾರ್ಕೆಟ್ ಮಿಡಲ್ ಅಲ್ಲಿ ಓಪನ್ ಆಗಿದೆ, 25,450 ಅಥವಾ 25,500 ಒಳಗಡೆ ಇದೆ. ಓಕೆ, ಅಬ್ಸರ್ವೇಷನ್ ಮಾಡಬೇಕಾಗಿರೋ ಪಾಯಿಂಟ್ ಏನಪ್ಪಾ ಅಂದ್ರೆ ಈ ರೇಂಜ್ ಒಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ದು, ಫೇಲ್ಯೂರ್ ಆದ್ರೆ ಇದೇ ರೇಂಜ್ ಒಳಗಿರುತ್ತೆ, 25,300 ಅಥವಾ 25,550 ಅಥವಾ 500 ಒಳಗಡೆ ಇರುತ್ತೆ. ಸೊ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದಾ? ಬಟ್ ಶಾರ್ಟ್ ಸ್ಕ್ಯಾಲ್ಪ್ ತರ ಬರುತ್ತೆ, 25,300 ವರೆಗೂ ಥಿಂಕ್ ಮಾಡ್ಬೋದು. ಓಕೆ, ಗ್ಯಾಪ್ ಅಪ್ ಆಗಿ ಓಪನ್ ಆಗಿದೆ by mistake of any kind of data, that is 25,000 around 650 open ಆಗಿದೆ ತಿಳ್ಕೊಂಡು 150 ಪಾಯಿಂಟ್ ಗ್ಯಾಪ್ ಅಪ್. ಆಲ್ರೆಡಿ ಹೆಂಗಿದೀವಿ ಸರ್? ನಾವು ಡೌನ್ ಟ್ರೆಂಡ್ ಅಲ್ಲಿ ಇದೀವಿ. ಡೌನ್ ಟ್ರೆಂಡ್ ಅಲ್ಲಿ ಇದ್ರೆ ಏನಾಗುತ್ತೆ? ಡೆಫಿನೆಟ್ಲಿ ಮಾರ್ಕೆಟ್ ಈಗ ಹೆವಿ ಗ್ಯಾಪ್ ಅಪ್ ಆದ್ಮೇಲೆ ಸಸ್ಟೈನಬಿಲಿಟಿ ಕಡಿಮೆ ಆಗತ್ತೆ. ಹೆವಿ ಗ್ಯಾಪ್ ಅಪ್ ಆದ್ರೆ, ರಿಪೀಟ್ here, ಆವಾಗ ಈ ಲೋನ ಲೈಕ್ ಅರ್ಲಿಯರ್ ಲೆವೆಲ್ ಸಬ್ ರೆಸಿಸ್ಟೆನ್ಸ್ ನ ಟಚ್ ಮಾಡುತ್ತೆ. ಇಲ್ಲಿಂದ ಬೈಯಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು. ಇಲ್ಲಿ ನಮ್ಮ ಪೊಸಿಷನ್ ಎಕ್ಸಿಕ್ಯೂಟ್ ಇರಲಿ. ಇವೊಂದು ನಿಮಗೆ ಹೆವಿ ಗ್ಯಾಪ್ ಅಪ್ ಆಗಿಬಿಟ್ಟು ಮೊಮೆಂಟಮ್ ಆಗ್ತಾ ಇದೆ ಅಂದ್ರೆ ಸ್ಲೋ ಮೊಮೆಂಟಮ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ. Because market already down trend ಇಂದ ಅಪ್ ಟ್ರೆಂಡ್ ಹೋಗ್ಬೇಕಂದ್ರೆ ಸ್ವಲ್ಪ ಕನ್ಸಾಲಿಡೇಷನ್ ಮೂವ್ಗಳು ಬರ್ಬೇಕಾಗತ್ತೆ. ಸೊ ಈಸಿ ಇದೆ thinking. Okay, super. Whereas gap down ಆಯಿತು ಅಂತ ತಿಳ್ಕೊಳ್ಳಿ, ಲೈಕ್ ಅರೌಂಡ್ 25,350 ಓಪನ್ ಆಗಿದೆ ಮಿಡಲ್. ಓಕೆ, ಸೊ ನೋಡ್ಕೊಳ್ಳಿ, ಬೌಂಡ್ರಿ ಹತ್ರ ನಾವು ಒಂದು ಡ್ರಾ ಮಾಡಿದ್ವಿ ಸಪೋರ್ಟ್, ಅಂಡ್ ಇಲ್ಲೂ ಕೂಡ ಒಂದು ಬೌಂಡ್ರಿ ಇದೆ. ನಮಗೆ ಬೇಕಾಗಿರೋದೇನಪ್ಪ, 25,300 ಕೆಳಗಡೆ ಹೋದ್ರೆ ಲೋವರ್ ಆದ್ರೆ ಈಸಿ ಇದೆ, ಇದನ್ನ ನಾವು ಟ್ರೇಡ್ ಮಾಡ್ತೀವಿ. 25,000 ಹತ್ರನೂ ಕರ್ಕೊಂಡು ಹೋಗ್ಲಿಕ್ಕೆ ರೆಡಿ ಇದೀವಿ. ವೆರಾಸ್ ಮಾರ್ಕೆಟ್ ನಿಮಗೆ ಇನ್ ಕೇಸ್ ಇಲ್ಲಿಂದ ಬೈಯಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ದ, so you can try for 25,550 easily here. Okay, so easy thinking ಇದೆ. ಮಿಡಲ್ ಇದ್ರೆ ಅವಾಯ್ಡ್ ಮಾಡಿ ಅಥವಾ ಪ್ರೈಸ್ ಆಕ್ಷನ್ ಸ್ಟ್ರಾಂಗಲ್ಗಳನ್ನ ಸ್ಟ್ರಾಡಲ್ಗಳನ್ನ ಎಕ್ಸಿಕ್ಯೂಟ್ ಮಾಡಿ, because ಮಂಗಳವಾರನೇ ಎಕ್ಸ್ಪೈರ್ ಇದೆ. ಓಕೆ, ನಿಫ್ಟಿ ಒಳಗಡೆ ಕ್ಲಿಯರ್ ಆಗಿ ಡಿಸ್ಕಷನ್ ಮಾಡಿದ್ವಿ. ಆಪ್ಷನ್ ಚೇನ್ ನೋಡ್ಕೊಂಬಿಡಿ. ಓಪನ್ ಇಂಟ್ರೆಸ್ಟ್ ಹೆವಿ ಬಿಲ್ಟಪ್ ಎಲ್ಲಿದೆ? ಸೊ ಹೈಯೆಸ್ಟ್ ಇರೋದು 25,400 ನಲ್ಲಿ 112 ಲಕ್ಷ. ಸೊ ಸಾಮಾನ್ಯ ಅಲ್ಲ, ಈ ಕೆಳಗಡೆ ಹೋದ್ರೆ ಮಾರ್ಕೆಟ್ ಹೋಲ್ಡ್ ಮಾಡುತ್ತೆ ಅನ್ನೋದಕ್ಕೆ, because highest open interest ಇದೆ. ಸೊ ಅದನ್ನು ಫೇಲ್ ಆದ್ರೆ 25,300 ಅಂತೂ ಇದ್ದೇ ಇದೆ.
ಮೇಲ್ಗಡೆ ಹೈಯೆಸ್ಟ್ ಎಲ್ಲದಪ್ಪ 25,600. ಅಂಡ್ ನಾವು ನೀವು ಕಾಣ್ತಾ ಇರೋದು 25,550 ಮೇಲೆಗಡೆ ಟೆಕ್ನಿಕಲ್ ಬ್ರೇಕ್ಔಟ್ ಆದ್ರೆ market would be rising to 25,700, 25,800 ಅಂತ ಈಗ ಡಿಸ್ಕಷನ್ ಮಾಡಿದೀವಿ. ಅಂಡ್ ಅಲ್ಲಿ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇರೋದ್ರಿಂದ we expect not market ನಲ್ಲಿ ಈ ಕಾಲ್ ಅನ್ವೈಂಡಿಂಗ್ ಆಗ್ತಾ ಇದ್ರೆ ಸ್ಪೀಡ್ ಆಗಿ ಡೆಫಿನೆಟ್ಲಿ ಮಾರ್ಕೆಟ್ ಸ್ಪೀಡ್ ಆಗುತ್ತೆ ಮೇಲ್ಗಡೆ ಹೋದ್ರೆ, ಇನ್ ಕೇಸ್ ಅಲ್ಲಿ ಕಾಲ್ಗಳು ಓಪನ್ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದ್ರೆ. Let us go to the Sensex here. Sensex ನೋಡೋಣ, 83,200 ಹತ್ರ ಹತ್ರ ಕ್ಲೋಸ್ ಆಗಿದೆ. ಇಲ್ಲೂ ಕೂಡ ಪ್ಯಾರಲಲ್ ಚಾನಲ್ ಯೂಸ್ ಮಾಡ್ತೀನಿ. That is very effective for a trading system for tomorrow. Okay, ನೋಡ್ಕೋತೀರಿ, ಇಫೆಕ್ಟಿವ್ ಇದೆ. ಅಂಡ್ ಅದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಹಾರಿಜಾಂಟಲ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ತೀನಿ. That is exactly comes around 83,400 level. Okay, so ಇದರ ಮೇಲೆ ಬ್ರೇಕ್ಔಟ್ ಆದ್ರೆ ನಿಫ್ಟಿ ತರನೇ ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. 83,800 ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ. ಆಮೇಲೆ 84,000 ಒಂದು ಸೈಕಾಲಜಿಕಲ್ ನಂಬರ್ ಕೂಡ ನಮಗೆ ಟಾರ್ಗೆಟ್ ಆಗತ್ತೆ ಈಸಿಲಿ ಗ್ಯಾಪ್ ಅಪ್ ಆದ್ರೆ. ಮಿಡಲ್ ಲೈಕ್ 83,200 ಅಥವಾ 83,300 ಹತ್ರ ಹತ್ರನೇ ಮಿಡಲ್ ಅಲ್ಲಿ ಓಪನ್ ಆದ್ರೆ usually market sideways to negative ಅಂತ ಥಿಂಕ್ ಮಾಡ್ಬೋದು, because built up strong ಇದೆ, ಸ್ಲೋಲಿ ಮಾರ್ಕೆಟ್ ನೆಗೆಟಿವ್ ಹೋಗುತ್ತೆ. ಗ್ಯಾಪ್ ಅಪ್ ಆಯ್ತು ಲಾಜಿಕಲಿ ಅರೌಂಡ್ 83,600 ಹತ್ರ ಆದ್ರೆ ಸೊ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಹೈಯರ್ ಲೋ ಆದ್ರೆ ಸ್ಲೋಲಿ 83,800, 84,000. ಇಲ್ಲ ಈ ಅರ್ಲಿಯರ್ ಲೆವೆಲ್ ನ ಬಂದು ಟೆಸ್ಟ್ ಮಾಡಿ ಉಲ್ಟಾ ಮೇಲ್ಗಡೆ ಹೋಗ್ಬೋದು. ಫೇಲ್ ಆದ್ರೆ ಕೆಳಗಡೆನೆ ಆಗತ್ತೆ completely. Okay, gap down open ಆಯ್ತು ಅಂತ ಇರ್ಕೊಳ್ಳಿ, 83,000 ಓಪನ್, ಸೈಕಾಲಜಿಕಲ್ ನಂಬರ್ 250 ಪಾಯಿಂಟ್ ಕೆಳಗಡೆ ಓಪನ್, ಮಿಡಲ್ ಅಲ್ಲಿ ಇದೀವಿ. So buying structure built, selling gap down. So ಮಾರ್ಕೆಟ್ಗೆ ಒಂದ್ ಯಾವ್ದಾದ್ರು ಬೌಂಡ್ರಿಗೆ ಬಂದು ಸಸ್ಟೈನ್ ಆಗ್ಲಿಕ್ಕೆ ವೇಟ್ ಮಾಡಿ, ಐದರ್ ಕೆಳಗಡೆಯಿಂದ ಅಥವಾ ಇಲ್ಲಿಂದ ರಿಜೆಕ್ಷನ್. ಈ ರೀತಿ ಪೊಸಿಷನ್ ತಗೊಂಡ್ರೆ ನಮ್ಮ ವ್ಯಾಲ್ಯೂಗಳು ವರ್ಕ್ ಆಗತ್ತೆ, ಅಥವಾ ವ್ಯಾಲ್ಯೂ ಝೋನ್ಸ್ ಅಲ್ಲಿ ಟ್ರೇಡ್ ತಗೊಂಡ್ರೆ ನಮ್ಮ ಪೊಸಿಷನ್ಸ್ ಕೂಡ ಭದ್ರವಾಗಿರುತ್ತೆ. Let us go to BANK Nifty. BANK Nifty ನೋಡ್ಕೊಳ್ತೀರಿ, ಈಗ ಸದ್ಯ ಮಟ್ಟಿಗೆ ಕ್ಲೋಸ್ ಆಗಿರೋದು 57,876 ಹತ್ರ. ಓಕೆ, ಇಲ್ಲಿ ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಟ್ಟು ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ ಅಂಡ್ ಪ್ಲಾನ್ ಆಕ್ಷನ್ ಮಾಡೋಣ. ಸೊ ಡೇ ಆಂಗಲ್ ಇಂದ ಒಂದು ಸಖತ್ತಾಗಿ ರಿವರ್ಸಲ್ ಬರುವ ಸೂಚನೆ ಅಂತೂ ಕೊಟ್ಟಿದೆ, ಬಟ್ ಲಾಜಿಕಲಿ ಟ್ರೆಂಡ್ ಇನ್ನೂ ಕೆಳಗಡೆನೆ ಇದೆ. I repeat here. ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ, 1 ಅವರ್ ಸ್ವಿಚ್ ಮಾಡ್ಬಿಟ್ಟು ಸ್ವಲ್ಪ ಪ್ಯಾರಲ್ ಚಾನಲ್ ಇಲ್ಲೂ ಕೂಡ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಯೂಸಿಂಗ್ the trend line. ಇದನ್ನ ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಅಂದ್ರೂ ಕೂಡ ತಪ್ಪಿಲ್ಲ. ಓಕೆ, ಸೊ ಇದರ ಜೊತೆಗೆ ಇನ್ನೂ ಒಂದು ಲೆವೆಲ್ ಡ್ರಾ ಮಾಡ್ತೀನಿ. That is psychologically important level, that is 57,900 ಅಥವಾ 58,000 ಅನ್ಕೊಂಡ್ರು ಅಡ್ಡಿ ಇಲ್ಲ. ಓಕೆ, ಸ್ವಲ್ಪ ಝೂಮ್ ಔಟ್ ಹಾಕ್ತೀನಿ, ನಿಮಗೆ ಅರ್ಥ ಆಗ್ಬೋದು ಯಾಕೆ ಈ ಲೆವೆಲ್ ಇಷ್ಟು ಕ್ಲಿಯರ್ ಆಗಿದೆ ಅಂತೇಳಿ. ಸೊ ಸಪೋರ್ಟ್ ತಗೊಳ್ತಾ ಇತ್ತು, ಫೇಲ್ ಆಗಿತ್ತು, ಸಪೋರ್ಟ್ ತಗೊಂಡಿದೆ. ಓಕೆ, ಇಲ್ಲೇ ನಿಮಗೆ ಪ್ಯಾಟರ್ನ್ ಕ್ರಿಯೇಟ್ ಆಗಿದೆ, ಫೇಲ್ ಆದ್ರೆ ಇಷ್ಟು ದೂರ ಹೋಗಿದ್ದಾನೆ. ಮಾರ್ಕೆಟ್ ಕ್ಲೋಸ್ ಆಗಿದ್ದು ಅರೌಂಡ್ 57,900 ಹತ್ರ ಹತ್ರ ಇದೆ. ಈಸಿಲಿ ಕಣ್ಣಿಗೆ ಕಾಣ್ತಾ ಇರೋದೇನು, ಸಿ ಟ್ರೆಂಡ್ ಲೈನ್ ನಿಮಗೆ ಕಾಣ್ತಾ ಇದೆ, ರೆಸಿಸ್ಟೆನ್ಸ್ ಕಾಣ್ತಾ ಇದೆ, ಹಾರಿಜಾಂಟಲ್ ರೆಸಿಸ್ಟೆನ್ಸ್ ಕಾಣ್ತಾ ಇದೆ, ಡಬಲ್ ಫೋರ್ಸ್ ಇದೆ. 58,000 ಮೇಲೆಗಡೆ ಬ್ರೇಕ್ಔಟ್ ಆಗಿ ಫ್ಲಾಟ್ ಆಗಿ ಓಪನ್ ಆದ್ಮೇಲೆ so it can even give to target about 58,500, even all time high ಹೋಗ್ಲಿಕ್ಕೆ ಕೂಡ BANK NIFTY ರೆಡಿ ಆಗಿದೆ ಅಂತ ಕಾಣುತ್ತೆ. ಆಪ್ಷನ್ ಬಯರ್ ಬೇಕಾಗಿರೋದು ಬ್ರೇಕ್ಔಟ್ ನೀಟ್ ಆಗಾದ್ರೆ ಟ್ರೇಡ್ ತಗೊಳಕ್ಕೆ.
ಓಕೆ, ಇನ್ ಕೇಸ್ 57,800 ಹತ್ರ ಓಪನ್ ಆಗಿದೆ ಅಥವಾ 57,900 ಒಳಗಡೆ ಆಗಿದೆ, ಅವಾಯ್ಡ್ ಮಾಡಿ, ವೇಟ್ ಮಾಡಿ. ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕು ಸ್ಲೋಲಿ ಸೈಡ್ ಹೋಗುತ್ತೆ. ಆವಾಗ ನಮಗೆ ಈಸಿಲಿ ಆಪ್ಷನ್ ಬೈಯಿಂಗ್ ದುಡ್ಡು ಆಗಲ್ಲ. ಓಕೆ, ಬಟ್ ಈಸಿ ಇಲ್ಲಿದೆ, ಫ್ರೀ ವೇ ಇಲ್ಲಿದೆ, ಅರ್ಥ ಮಾಡ್ಕೊಳ್ಳಿ. ಓಕೆ, ಇದರ ಬದಲು ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗಿದೆ ಅಂತ ಲಾಜಿಕಲ್ ಥಿಂಕ್ ಮಾಡಿ. That could be ಈ ಮೇಜರ್ ಹತ್ರ ಓಪನ್ ಆಗಿದೆ ಅಂತ ತಿಳ್ಕೊಳ್ಳಿ. 58,250 ಹತ್ರ ಡೈರೆಕ್ಟ್ ಅಲ್ಲಿ ಓಪನ್ ಆಗಿದೆ. ದೊಡ್ಡ ರೆಡ್ ಕ್ಯಾಂಡಲ್ ಆಗ್ಬೋದು, ಕೆಳಗಡೆ ಬರ್ಬೋದು, ಇಲ್ಲಿಂದ ನಿಮಗೆ ಬೈಯಿಂಗ್ ಸ್ಟ್ರಕ್ಚರ್ ಕೊಡಬಹುದು. ಆವಾಗಲೂ ಕೂಡ ಇದೊಂದು ವ್ಯಾಲ್ಯೂಬಲ್ ಏರಿಯಾನೇ. ಅರ್ಲಿಯರ್ ಸೆಲ್ಲಿಂಗ್ ಝೋನ್ ಇತ್ತು, ಈಗ ಬೈಯಿಂಗ್ ತರ ಹೆಲ್ಪ್ ಮಾಡುತ್ತೆ. You can take a small SL trade here to 58,400 to 500 level. ಇದು ಈಸಿ ಇದೆ. ಇಲ್ಲ ಗ್ಯಾಪ್ ಅಪ್ ಆದ್ಮೇಲೆ ಇದ್ರ ಮೇಲ್ಗಡೆ ಹೋಗುತ್ತೆ ಅಂದ್ರೆ ಸ್ಲೋ ಹೋಗ್ಬೋದು, because already travel ಆಗಿರುತ್ತೆ ಗ್ಯಾಪ್ ಅಪ್ ಅಲ್ಲಿ. ಸೊ ಈಸಿ ಇದೆ thinking. Okay, whereas market gap down open ಆಯ್ತು ಅಂದ್ರೆ ಏನ್ ಮಾಡ್ತೀರಿ? ಓಕೆ, ಅದಕ್ಕೂ ಕೂಡ ಒಂದು ಸಪೋರ್ಟ್ ಲೈನ್ ನ ಡ್ರಾ ಮಾಡಿರ್ತೀನಿ. That is 57,500 psychological number. And ಅಲ್ಲಿ ನಿಮಗೆ ಹಿಸ್ಟಾರಿಕಲ್ ಸಪೋರ್ಟ್ಸ್ಗಳು ಕೂಡ ಕಾಣ್ತಾ ಇದೆ. ಸೊ ಮಿಡಲ್ ಅಲ್ಲಿ ಅರೌಂಡ್ 57,600 700 ಓಪನ್ ಆಗಿದೆ, ಕೆಲಸ ಇಲ್ಲ. ಬಟ್ ಈ ಜಾಗದಲ್ಲಿ ಕೆಲಸ ಇದೆ for target about 57,800. Easy system in a Bank Nifty. Okay, let us go to the Fin Nifty. Fin Nifty ಒಳಗಡೆ ಏನ್ ಹೇಳ್ತಾ ಇದೆ? So same to same Bank Nifty ಕಥೆಯೇ, because ಇಲ್ಲಿ ಇರುವ ಸ್ಟಾಕ್ಗಳೇ ಅಲ್ಲಿರುವುದು. ಬಟ್ ಕೆಲವೊಂದು ಫೈನಾನ್ಷಿಯಲ್ ಸ್ಟಾಕ್ಗಳು ಇಲ್ಲಿ ಡಾಮಿನೇಟ್ ಮಾಡುತ್ತೆ. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಬಜಾಜ್ ಫೈನಾನ್ಸ್ ರಿಸಲ್ಟ್ ಬರ್ತಾ ಇದೆ. ಓಕೆ, ಅದರ ಪ್ರಕಾರ ಇದರ ಒಳಗಡೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗೋ ಚಾನ್ಸ್ ಇದೆ. ನೋಡ್ಕೊಳ್ತೀರಿ, Bajaj Finance is expected have a result on November 10. So important ಇದೆ. ಸೊ ಅದಕ್ಕೋಸ್ಕರ ಇವನ್ ಮುತ್ತೂಟ್ ಫೈನಾನ್ಸ್ ಕೂಡ ಇಂಪಾರ್ಟೆಂಟ್ ಫೈನಾನ್ಷಿಯಲ್ ಸ್ಟಾಕ್ಸ್ಗಳು, ಮ್ಯಾಕ್ಸ್ ಹೆಲ್ತ್ ಕೂಡ, ಹೆಲ್ತ್ ಕೇರ್ ಕೂಡ ಇಂಪಾರ್ಟೆಂಟ್ ಇದೆ. ಸೊ ಕೇರ್ಫುಲ್ ಆಗಿ ರೆಡಿ ಆಗಿರಿ. ಒನ್ ಸೈಡ್ ಮೊಮೆಂಟಮ್ ಕೊಟ್ಟರು ಕೊಡಬಹುದು. ಇನ್ ಕೇಸ್ ಮಾರ್ಕೆಟ್ 27,300 ಮೇಲೆ ಬ್ರೇಕ್ಔಟ್ ಕೊಟ್ರೆ, ಟ್ರೆಂಡ್ ಲೈನ್ ರಿಜೆಕ್ಷನ್ ದಾಟಿದ್ರೆ, ಇಲ್ಲ ಈ ಬೌಂಡ್ರಿಯಿಂದ ರಿಜೆಕ್ಷನ್ ಸಿಗ್ತದ, ಅಥವಾ ಗ್ಯಾಪ್ ಡೌನ್ ಓಪನ್ ಆದ್ರೆ 27,100 ಹತ್ರ ಸಪೋರ್ಟ್ ಸಿಗತ್ತಾ, ಅಥವಾ ಫೇಲ್ ಆದ್ರೆ ಸ್ಲೋಲಿ 27,000 ಹೋಗ್ತಾನ ಅನ್ನೋದೇ ಕ್ವೆಶನ್ ಮಾರ್ಕ್ ಇದೆ. Fin Nifty easy system plan created. Okay, mid cap Nifty ನೋಡ್ಕೋತ್ರಿ. ಇದೊಂದು 13,450 ಹತ್ರ ಬಂದು ಕ್ಲೋಸ್ ಆಗಿದೆ. ಬ್ರೇಕ್ ಡೌನ್ ಆದ್ಮೇಲೆ ವಾಪಸ್ ರಿಕವರಿ ಹಂತಕ್ಕೆ ಬಂದಿದೆ. ಈಗ ಇದನ್ನೆಲ್ಲ ಡ್ರಾಯಿಂಗ್ ತೆಗೆದಾಕಿ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ, ಏನ್ ಕಾಣುತ್ತೆ ನೋಡ್ಕೋತೀರಿ. ಸೊ ಡೇ ಆಂಗಲ್ ನೋಡಿದ್ರೆ ಪಿಯರ್ಸಿಂಗ್ ಪ್ಯಾಟರ್ನ್ ಬುಲಿಶ್ ಸೈಡ್ ಅಂತ ಕಾಣ್ತಾ ಇದ್ದು, look like market can be turn positive ಅಂತ ಇದೆ. ಸೊ ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ಡ್ರಾ ಮಾಡಿದೀನಿ 13,500. ಓಕೆ, ಆಮೇಲೆ ಇನ್ನೂ ಒಂದು ಡ್ರಾ ಮಾಡೋಣ ಅವರ್ಲಿ ಆಂಗಲ್ ಇಂದ. ಲುಕ್ ಅಟ್ here, ಇದನ್ನ ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡ್ತೀನಿ. That is this one, 1 2 3. And ನಮಗ್ ಬೇಕಾಗಿರುವ ಜಾಗ ಯಾವುದು? 13,500 ಮೇಲೆಗಡೆ ಹೋದ್ರೆ ಫ್ರೀ ವೇ ಇದೆ. ಇವನ್ ಮಾರ್ಕೆಟ್ ಇಲ್ಲಿ ಬ್ರೇಕ್ಔಟ್ ಅಲ್ಲಿ ಓಪನ್ ಆದ್ರು, ಟ್ರೆಂಡ್ ಲೈನ್ ಬ್ರೇಕ್ಔಟ್ ಅಲ್ಲಿ ಓಪನ್ ಆದ್ರೂ ಉಪಯೋಗ ಇಲ್ಲ, because horizontal resistance ಇನ್ನೂ ಕಾಯ್ತಾನೆ ಇದೆ. So above 13,500 is easy trade for mid cap Nifty. ಇಲ್ಲ ಮಾರ್ಕೆಟ್ ಇಲ್ಲೇ ಫೇಲ್ ಆಗಿ ಟೈಮ್ ಪಾಸ್ ಮಾಡ್ತಾ ಇರುತ್ತೆ, ಈಸಿ ಇಲ್ಲ option put buying side. But ಇದು ಮಾತ್ರ ಈಸಿ ಇದೆ ಇನ್ ಕೇಸ್ 13,500 ಮೇಲೆಗಡೆ ಹೈಯರ್ ಲೋ ಸ್ಟ್ರಕ್ಚರ್ ಸಿಕ್ಕರೆ.
ಓಕೆ, ಸೊ ಇಷ್ಟೆಲ್ಲ ಅರ್ಥ ಮಾಡ್ಕೊಂಡ್ಮೇಲೆ ಸ್ಟಾಕ್ಸ್ಗಳು ಯಾವ ಡಿಸ್ಕಷನ್ ಮಾಡ್ತಿದೀವಿ. So first of all for interesting ಏನಪ್ಪಾ ಅಂದ್ರೆ ಆಟೋ ಸ್ಟಾಕ್ಸ್ಗಳು ಟರ್ನ್ಔಟ್ ಕಾಣ್ತಾ ಇದೆ. ಅದ್ರೊಳಗೂ ಫಸ್ಟ್ M&M ನೋಡ್ತಾ ಇದ್ದೀನಿ. ಸೊ M&M ಒಳಗಡೆ ನೋಡ್ಕೋತೀರಿ, ಎಕ್ಸಾಕ್ಟ್ಲಿ ರೆಸಿಸ್ಟೆನ್ಸ್ ಬಂದು ಕ್ಲೋಸ್ ಆಗಿದ್ದು. ಓಕೆ, ಇನ್ ಕೇಸ್ ಏನಾದ್ರೂ ಶುಕ್ರವಾರದ ಹೈ ಬ್ರೇಕ್ ಆಗಿ ಮೇಲ್ಗಡೆ ಹೋಗ್ತಾ ಇದ್ರೆ, ಅದು ಕೂಡ 3700 ಮೇಲ್ಗಡೆ ಹೋಗ್ತಾ ಇದ್ರೆ, looks like market could be a rally point ಅಂತ ತಿಳ್ಕೊಳ್ಳಿ. ಈಸಿ ಇದೆ ಥಿಂಕಿಂಗ್, ಸೂಪರ್. ವೆರಾಸ್ ರಿಲಯನ್ಸ್ ನೋಡ್ಕೋತೀರಿ, ಸ್ವಲ್ಪ ನೆಗೆಟಿವ್ ಆಗಿ ಕ್ಲೋಸ್ ಆಗಿದ್ದು, ಲೈಕ್ ಎಂ ಪ್ಯಾಟರ್ನ್ ತರ ಲೈಟ್ ಆಗಿ ಕಾಣ್ತಾ ಇದೆ. Look this one easy. Okay, below 1470 it could be a dragging down side ಅನ್ನೋ ಸ್ಥಿತಿ ಒಳಗಡೆ ಇದೆ. ಸೊ ನಿಫ್ಟಿನ ಏನಾದರೂ ಎಳೆದ್ರೆ 10% ವೇಟೇಜ್ ಮಾಡುತ್ತಿರುವ ರಿಲಯನ್ಸ್ ಎಳಿಬೇಕು ಅನ್ನೋ ಸ್ಥಿತಿಗಿದೆ. ಇನ್ಫೋಸಿಸ್ ನೋಡ್ಕೊಳ್ತೀರಿ, ಸೊ ಕಮ್ಬ್ಯಾಕ್ ಸ್ಟ್ರಾಂಗ್ ಆಗಿದೆ ಕಾಣಂಗೆ ಕಾಣ್ತಾ ಇದೆ. ಸೊ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಕೂಡ ಬಾಟಮ್ ಅಲ್ಲಿ ಇದ್ದು, ಅದೇ ಸಪೋರ್ಟ್ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದ್ದು, ಇನ್ ಕೇಸ್ ಏನಾದರೂ ಟಾಪ್ ಬ್ರೇಕ್ ಆಗಿ ಲೈಕ್ 1480 ಬ್ರೇಕ್ ಆದ್ರೆ ಸ್ಮಾಲ್ ಎಸ್ ಅಲ್ಲಿ ಇಟ್ಕೊಂಡು ನಾವು 1530ರಿಂದ 40ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಒಂದು each and best swing trade setup ಆಗಬಹುದು ಇದ್ರೊಳಗಡೆ. Okay, Apollo Hospital bearish turn out ಆಗಿದೆ, ಸ್ಪೆಷಲಿ ಫಾರ್ಮಸ್ಟಿಕಲ್ಸ್ ಬೇರಿಶ್ ಟರ್ನ್ ಆಗಿದೆ. ಸೊ ಇದು completely in case low break ಆದ್ರೆ it's can be going down side, because ಇಲ್ಲಿರುವ ಸಪೋರ್ಟೇ ಬಹಳ ಸ್ಟ್ರಾಂಗ್ ಇತ್ತು. ಸೊ 7640 50ರ ಕೆಳಗಡೆ ಹೋದ್ರೆ, so you can think about 7400 as a target in this one. So let see, ಇನ್ನೊಂದು ಬಜಾಜ್ ಆಟೋ ಬಗ್ಗೆ ನಾನು ಡಿಸ್ಕಷನ್ ಮಾಡ್ತಿದ್ದೀನಿ. ಯಾಕಪ್ಪ ಅಂದ್ರೆ ಇದ್ರದ್ದು ಅರ್ನಿಂಗ್ ರಿಲೀಸ್ ನಿಮಗೆ ಬರ್ತಾ ಇದೆ ಮಂಡೆ. ಸೊ ಡೆಫಿನೆಟ್ಲಿ ಇಲ್ಲಿ ನೋಡ್ಕೊಳ್ತೀರಿ, ಪ್ರತಿ ಸಲ ಮಾರ್ಕೆಟ್ ಬೌನ್ಸ್ ಆಗಿದ್ದ ಜಾಗ ಇದು. ಸೊ ಮತ್ತೊಂದು ಸಲ ಈ ಅವಕಾಶ ಸಿಗುತ್ತಾ ಅಥವಾ ಗ್ಯಾಪ್ ಡೌನ್ ಮಾಡ್ತಾನ, ಅಥವಾ ಇಲ್ಲಿ ಫ್ಲಾಟ್ ಓಪನ್ ಆದ್ಮೇಲೆ ಟಾರ್ಗೆಟ್ ನಿಮ್ಗೆ 8900 ಅಥವಾ 9000 ಕೊಡ್ತಾನ ಅನ್ನೋದು ಇಂಪಾರ್ಟೆಂಟ್ ಇದೆ. Okay, let us go to Max Health Care. ನೋಡ್ಕೊಳ್ತೀರಿ, ಇದು ರಿಸಲ್ಟ್ ಬರ್ತಾ ಇದೆ, ಅದಕ್ಕೋಸ್ಕರ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಇಂಪಾರ್ಟೆಂಟ್ ಲೆವೆಲ್ ರಿಜೆಕ್ಷನ್ಸ್ ಎಲ್ಲಿದೆ? ಇಲ್ಲಿದೆ 1145. ಇದನ್ನೇ ದಾಟಬೇಕು ಫಸ್ಟ್ಗೆ. ಓಕೆ, ಇದನ್ನ ದಾಟಿ ನಿಮಗೆ ಆಮೇಲೆ ಮೊಮೆಂಟಮ್ ಆಗ್ಬೋದು. ಅದು ಕೂಡ ಸ್ಟಕ್ ಪಾಯಿಂಟ್ ಇದೆ ಒಂದು 1180, ಅಲ್ಲಿ ನಿಮಗೆ ಅರ್ಲಿಯರ್ ರೆಸಿಸ್ಟೆನ್ಸ್ಗಳು ಕಾಣ್ತಾ ಇದೆ. ಓಕೆ, ಬಾಟಮ್ ಅಲ್ಲಿ ಲೆವೆಲ್ ಸಪೋರ್ಟ್ ಅಂತ ಅಂದ್ರೆ ಮೊನ್ನೆ ಲೆವೆಲ್ ನ ಮಾರ್ಕ್ ಮಾಡ್ಕೊಳ್ಳಿ, 1118 ಇದೆ. ಸೊ ಅದನ್ನ ಬ್ರೇಕ್ ಡೌನ್ ಆದ್ರೆ ಥಿಂಕ್ ಮಾಡ್ಬೋದು, can come to 1100 ಅಂತ ಹೇಳಿ. ಓಕೆ, ಸೊ ರಿಸಲ್ಟ್ ಎಕ್ಸ್ಪೆಕ್ಟೇಷನ್ ಇದೆ, be careful there, market could be very volatile. Okay, ಕೆಲವೊಂದು ಬ್ಯಾಂಕಿಂಗ್ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡಿಸ್ಕಷನ್ ಮಾಡಬೇಕಾಗಿದೆ, specially ICICI Bank. Look at here. So ನೋಡ್ಕೊಳ್ತೀರಿ, ಮೊನ್ನೆವರೆಗೂ ಮಾರ್ಕೆಟ್ ಬೇರಿಶ್ ಟರ್ನ್ ಇದ್ದಿದ್ದು ಸಡನ್ಲಿ ರೆಸಿಸ್ಟೆನ್ಸ್ ಅಲ್ಲಿ ಬಂದು ನಿಂತ್ಕೊಂಡಿದೆ, ಅದು ಕೂಡ 1345 ಇದೆ. ಅಂಡ್ ಹಾರಿಜೆಂಟಲಿ ಆಯ್ತು, ಈಗ ನೋಡ್ಕೊಳ್ಳಿ ವರ್ಟಿಕಲಿ ಇದೊಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದೀನಿ. ಇವೆರಡು ಆಂಗಲ್ ಇಂದ ನೋಡಿದ್ರೆ 1345 ಮೇಲೆ ಬ್ರೇಕ್ಔಟ್ ಆದ್ರೆ just like Bank Nifty it can move to the higher level ಅಂತ ಸ್ಥಿತಿ ಇದೆ. ಚೆಕ್ಔಟ್ ಮಾಡ್ತೀರಿ ಟ್ರೇಡ್ಗೋಸ್ಕರ. ಅಂಡ್ SBI ನೋಡ್ಕೋತಿದ್ರೆ ನಿಮಗೆ ಹೈಯರ್ ಲೋ ಸ್ಟ್ರಕ್ಚರ್ ಕಾಣ್ತಾ ಇದ್ದು ಇಂಟ್ರಾಡೇ ಒಳಗಡೆ ಅಥವಾ ಡೇ ಆಂಗಲ್ ಅಲ್ಲಿ ನೋಡ್ಕೊಳ್ತೀರಿ, ಪ್ರತಿ ಪುಲ್ ಬ್ಯಾಕ್ಗಳು ಮೇಲ್ಗಡೆ ತಗೊಂಡು ಇದು ಪುಲ್ ಬ್ಯಾಕ್ ಅನ್ನು ಕೂಡ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ಹೈ ಬ್ರೇಕ್ ಆದ್ರೆ it can be going up side only ಅಂತ ಹೇಳಿ.
ವೆರಸ್ HDFC bank ಒಂದು ಡಿಸ್ಕಷನ್ ಮಾಡ ನೋಡ್ಕೋತೀರಿ, ಇಲ್ಲಿ ಒಂದು ಬುಲಿಶ್ ಟರ್ನ್ಔಟ್ ಆಗುವ ಒಂದು ಪ್ರಯತ್ನ ನಡೀತಾ ಇದೆ. ಸೊ ಇದು ಟ್ರೇಡಿಂಗ್ ಪರ್ಪಸ್ ಅಲ್ಲ, BANK NIFTY ನೋಡೋ ಪರ್ಪಸ್ ನ ಇದಕ್ಕೆ ಯೂಸ್ ಮಾಡೋದಕ್ಕೆ ಪ್ರಯತ್ನ ಪಡೋಣ. ಎನಿವೆ, ಸೊ ಇಷ್ಟೊಂದು ಸ್ಟಾಕ್ ನ ಡಿಸ್ಕಷನ್ ಮಾಡಿದ್ದು. ಕೆಲವು ಸ್ಟಾಕ್ಗಳ ಬಗ್ಗೆ ನಿಮಗೆ ಡೌಟ್ಸ್ ಇರುತ್ತೆ, ಆ ಡೌಟ್ಸ್ ಗಳನ್ನ ಏನ್ ಮಾಡ್ತೀರಿ, ಕಮೆಂಟ್ ಅಲ್ಲಿ ಹಾಕ್ತೀರಿ, ಅದನ್ನ ನಾವು ಪ್ರೀ ಮಾರ್ಕೆಟ್ ನಲ್ಲಿ ಡಿಸ್ಕಷನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಡಿಸೆಂಬರ್ 10ರಿಂದ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಒಂದ್ ತಿಂಗಳು ಮುಂಚೆನೆ ಹೇಳ್ತಾ ಇದೀವಿ. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ 20 ಜನರನ್ನ ಮಾತ್ರ ತಗೊಳ್ತೀವಿ ಅಂಡ್ 3 ತಿಂಗಳಿಗೆ ಒಂದ್ಸಲ ಮಾತ್ರ ತಗೊಳ್ತೀವಿ. ನಿಮಗೂ ಗೊತ್ತು, ಪ್ರತಿ ಸಲ ಟೆಲಿಗ್ರಾಮ್ ಅಲ್ಲಿ ಎಷ್ಟು ಜನ ಕೇಳಿದ್ರು ಕೂಡ ಓಕೆ ನ್ಯೂ ಇಯರ್ ಅಂತ ಹೇಳ್ತಿದ್ವಿ. ಈ ಸಲ ನಮಗೆ ಒಂದ್ ತಿಂಗಳು ಮುಂಚೆನೆ ಮಾಡ್ತಾ ಇದೀವಿ ಈ ಕ್ಲಾಸ್ನ. ಓಕೆ, ಎನಿವೇ ಚೇಂಜಸ್ ಏನಾದ್ರು ಇದ್ರೆ ಅಪ್ಡೇಟ್ ಮಾಡ್ತೀವಿ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you very much. ನಾವು.